ತಡಿ ಸ್ವಲ್ಪ ತಡಿ, ಚಂದ ಕಾಣಬೇಕಪ್ಪ. Welcome back to our YouTube channel. ನೋಡಿ
ಬಾಯ್.
ಟಾಪಿಕ್ ಹೇಳು ಏನು ಇದು? ಯಾರು ಅಂದರೆ ನಮ್ಮ ದೊಡ್ಡಕ್ಕ.
ಮನುಷ್ಯರು. ಈಕೆ ನಮ್ಮ ಸಣ್ಣ ತಂಗಿ. ನೀನ್ ದೊಡ್ಡಕ್ಕನ್ನ ಸಣ್ಣ ತಂಗಿ ಅನ್ಬೇಕಿಲ್ಲ, ಮತ್ತೆ ಏನು ಹೇಳಿ? Our YouTube channel.
Sahana Mathad YouTube channel.
Our YouTube channel.
Friend, ಹುಷಾರ ಕರ್ಕೊಂಡೋಗ್ ನನ್ನ.
ಎಣನೆ ಈಗ ಮಠಕ್ಕೆ ಹೋಗಲ್ಲ, ಚಾಟ್ ತಿನ್ನಕ್ ಹೋಗ್ತೀವಿ.
ಏನ್ ಕೊಡಿಸ್ತಿ?
ಬಂಡಿನೇ ನಿಂದು.
ಲೈಟಿಂಗ್ ಮೇಲೆ ಪಾನಿಪುರಿ ಡಿಸೈಡ್.
ಹೌದು,
ಇಂಥ ಜನರು ಎಲ್ಲಿ ಸಿಗ್ತಾರ ಹೋಗಿರಿ. ಏನಕ್ಕೆ ತರ್ಸಿ? ಶೋಕ್ ತರ್ಸಿ.
ಟೈಮ್ ಇರಲ್ಲ, ಕಾನ್ಫರೆನ್ಸ್ ಇರುತ್ತೆ.
ಏನಿರಲ್ಲ, ಜಸ್ಟ್ ಹೌಸ್ ವೈಫ್ ಅವರು.
ನಾವ್ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಮಠ ಎಕ್ಸ್ಪ್ಲೋರ್ ಮಾಡಕ್ಕೆ. ಗಾಯ್ಸ್ ಗೀಸ್ ನೋಡತಾನೆ ನನ್ನ ವಿಡಿಯೋದಾಗೆ.
ತಡಿ ಸ್ವಲ್ಪ ತಡಿ, ಚಂದ ಕಾಣಬೇಕಪ್ಪ. Welcome back to our YouTube channel. ಮಡಿಕೇರಿಯಲ್ಲಿ ಗಾಯ್ಸ್, ಇವರು ನಮ್ಮ ಹಸ್ಬೆಂಡು.
ಎಲ್ಲಿ ಎಲ್ಲಿ?
ಅಲ್ಲಿ ನೀರು ಕುಡಿತಿದಾರೆ, ಕುಡಿತಿದ್ರಲ್ಲ ಅವರು.
ಹಾಂ ಹೌದು, ಓಕೆ.
ಅವ್ರು ತುಂಬ ಶೈ ಫೀಲು, ಮಾತಾಡಲ್ಲ, ತುಂಬ ಒಳ್ಳೆಯವರು. ನೋಡಿ ಎಷ್ಟು ಸ್ಮೂತಾಗಿ ಮುಚ್ತಾರೆ ಬಾಟ್ಲು.
ಅಣ್ಣ ಬಾಯನ್ನು.
ಬಾಯ್.
ಬಾಯ್.
ಇವಾಗ ಟಾಪಿಕ್ ಹೇಳು ಏನು? Hi hi,
Hi hi.
welcome back. So ಇದು ಇದು ಯಾರು ಅಂದರೆ
ಮನುಷ್ಯರು.
ಅಲ್ಲ,
ಹ್ಞೂ ಚೆನ್ನಾಗಿ ಕಾಣ್ತಿದ್ದಾನೆ.
ನಮ್ಮಕ್ಕ, ನಮ್ಮ ದೊಡ್ಡಕ್ಕ. ಹೇಳು, ನಾನು ಯಾರು?
ಈಕೆ ನಮ್ಮ ಸಣ್ಣ ತಂಗಿ. ಮತ್ತೆ ದೊಡ್ಡಕ್ಕನ್ನ ಸಣ್ಣ ತಂಗಿ ಅನ್ಬೇಕಿಲ್ಲ, ಮತ್ತೆ ಏನು ಹೇಳಿ? ಗಾಯ್ಸ್, ನಮ್ಮ ಮನೆಯವ್ರು ರೆಡಿಯಾಗಿದ್ದಾರೆ ಟೆಂಪಲ್ಗೆ ಹೋಗೋಕ್ಕೆ. ಬನ್ನಿ ಬನ್ನಿ ಜನರೇ ಅಂತಿದ್ದಾರೆ. ಬನ್ನಿ ಬನ್ನಿ ಜನರೇ.
ಕಾಯಕತ್ತೈತ ಕೀ ಹಾಕಕ್ಕ?
ಹ್ಞೂ.
ನಾವು
ನೀವು ಹೋಗು, ಬ- ಒಂದೇ ನಿಮಿಷ ಬಂದು ತಡಿಕೆ.
ಹಾಂ, ಇವಾಗ ಹೇಳು.
Hi guys.
ಜೋರಾಗಿ ಹೇಳು, ಮೈಕ್ ಇಲ್ಲ.
Hi guys.
Welcome back to
our YouTube channel.
Sahana Mathad YouTube channel.
Our YouTube channel.
ಈಗ ಯಾವಾಗ ಸ್ಟಾರ್ಟ್ ಮಾಡಿ ಹೇಳಂತೀನಿ ನಾನು.
ಹ್ಞೂ.
ಹಾಂ,
Welcome back to Sahana Mathad YouTube channel.
ಇವಳ ಹೆಸರು ಸಹನಾ, ನನ್ನ ಹೆಸರು ಸಹನಾ.
ನನ್ನ ಹೆಸರು ಸಹನಾ, ನನ್ನ ಹೆಸರು ಇವಳು ಇಟ್ಕೊಂಡಾಳೆ.
ನಾನು ಊರಿಗೆ ಹೊಂಟಿದ್ದೆ, ಕರೆಸ್ಕೊಂಡಳೆ ನನ್ನ. ನಾವು ಇವಾಗ ಎಲ್ಲಿದ್ದೀವಿ ಅಂದರೆ ಕೊಪ್ಪಳ. ಸೊ ಈಕಿಗೆ ಮದುವೆ ಆಗೈತಿ.
ಹ್ಞೂ.
ಇವ್ರ ಹಸ್ಬೆಂಡ್ ಮನೆ ಬಂದ್ಬಿಟ್ಟು ಕೊಪ್ಪಳ. ಮೊನ್ನೆ ಏನೋ ಕೊಪ್ಪಳದ ಜಾತ್ರೆ ನಡೆದಿತ್ತಲ್ಲ, ಸೊ ದೇವಸ್ಥಾನಕ್ಕೆ ಟೆಂಪಲ್ಲಿಗೆ
ಜಾತ್ರೆ ಮುಗಿದ್ಮೇಲೆ ಬಂದವಳೆ.
ಏನೋ ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅದಕ್ಕೆ ಬರೋಕ್ಕಾಗಲಿಲ್ಲ. ಇವಾಗ ಬಂದಿದ್ದೀನಿ. ಇವಾಗ ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಮಠ ಎಕ್ಸ್ಪ್ಲೋರ್ ಮಾಡೋಕ್ಕೆ.
ಎಸ್,
ಅಲ್ಲಿ ಏನೇನಿದೆ ಅಂತ ನಿಮಗೂ ತೋರಿಸ್ತೀನಿ.
ಬನ್ನಿ ಬನ್ನಿ ಜನರೇ.
Come on, let's go. ಏನು?
ವಾಕಿಂಗ್ ಮಾಡಿ ಮಾಡಿ
ಹ್ಞೂ,
ವೆಯ್ಟ್ ಲಾಸ್ ಮಾಡ್ಯಾಳ ಕಣೆ ಅಕ್ಕ.
ಯಾರು ಯಾರು ನಿಮ್ಮ ಮನೆ ಪಕ್ಕದವರ?
ಹ್ಮ್.
ನಾಚಿಕೆ ಆಗಲ್ಲ ನಿನಗೆ? ಇನ್ಸ್ಪಿರೇಷನ್ ಪಕ್ಕದಾಗೆ ಹಿಡ್ಕೊಂಡು.
ಯಾಕಾಗಬೇಕು ನಾಚಿಕೆ ಎಲ್ಲ ಊರಿಂದ ಆಚಿಕೆ.
ಸಣ್ಣ ನನಗೂ ಸ್ಕೂಟಿ ಹೊಡಿಯೋದು ಹೇಳ್ಕೊಡು.
ಹಿಂಗೆ ಹಿಂಗೆ ಏಕ ಹಿಂಗೆ ಹಿಂಗೆ.
ಹೆಂಗೆ ಹಿಂಗೆ
ಬಟ್ಟೆ ಕೊಡ್ಲಾ ರೀ?
ಎಂತಕ್ಕ? ಅವ್ರ ಹಸ್ಬೆಂಡ್ನ ಕರಿತಾವಳೆ ರೀ ಅಂತೆ. ಯಾವಾಗ ಇಷ್ಟೊಂದು ಬದಲಾವಣೆ ಆಗಿದೆ?
ಆ ರೋಡ್ ವಿಡಿಯೋ ಮಾಡ್ಕೊಳ್ಳಿ. ಆ ರೋಡ್ ಆ ರೋಡ್ ಚೆನ್ನಾಗೈತೆ, ರೋಡ್ ವಿಡಿಯೋ ಮಾಡ್ಕೆ ಕೂತ್ಕೊಂಡು.
ಹಾಂ ಹಾಂ ಹಾಂ, ಇದು ಇವ್ರ ಮನೆ ಮೇಲ್ಗಡೆ ಫ್ಲೋರ್.
ನಮ್ದಲ್ಲ ಗೈಸ್, ಓನರ್ ಮನೆ ಅದು. ಮೆಟ್ಟ ಬಡ್ದಾರ ನಮ್ಗೆ.
ಹ್ಞೂ ಹಾಂ, ರೆಂಟೆಡ್ ಹೌಸ್. ಓಕೆನಾ?
ಮೇಲ್ಗಡೆ ಫಸ್ಟ್ ಫ್ಲೋರ್.
ಸನ ಹುಷಾರ ಕರ್ಕೊಂಡೋಗ್ ನನ್ನ, ಹುಷಾರ ಕರ್ಕೊಂಡೋಗ್ ನನ್ನ.
ಹಾ, ಎಣನೆ
ಹ್ಞೂ, ಬರುತ್ತೋದಿಲ್ಲ ಹೊಡಿಯಕ? ಸ್ಕೂಟಿ ಹೊಡ್ಯಕ್ ಬರುತ್ತ?
ನೋಡಿಲ್ಲ ನೀನು ನೋಡಿಯೋದು? ನೀನ್ ನೋಡಿಲ್ಲ ಬಿಡು.
ನಾನೇನ್ ಹತ್ತೀನಿ ಬಿಡು, ಇದೇನ್ ಫಸ್ಟ್ ಟೈಮ್ ಅಲ್ಲ, ಆಫ್ಟರ್ ಫೋರ್ ಇಯರ್ಸ್ ಅಲ್ಲ. ಹಾ ಹೇಳು.
ಇದು ಗವಿಮಠದ್ದು ಎಂಟ್ರೆನ್ಸ್ ಆರ್ಚ್.
ಎಂಟ್ರೆನ್ಸ್
ಇಲ್ಲಿಂದ ಒಳಗಡೆ ಒಂದು ಟೂ ಕಿಲೋಮೀಟರ್ಸ್ ಇದೆ ಮಠ.
ಇಲ್ಲಿಂದಾನೇ ಇದೆ ಎಂಟ್ರೆನ್ಸ್.
ಇದೆ.
ಶೀತ ಆಗಿದೆ, ಅಡ್ಜಸ್ಟ್ ಮಾಡ್ಕೊಂಡು.
ಆಯ್ತು ಆಯ್ತು.
ನಾವೀಗ ಮಠಕ್ಕೆ ಹೋಗಲ್ಲ, ಚಾಟ್ ತಿನ್ನಕ್ ಹೋಗ್ತೀವಿ. ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ರಿ.
ಮಠ ಅಂತ ತೋರ್ಸಿ ಚಾಟ್ ತಿನ್ನ ಕರ್ಕೊಂಡ್ ಹೋಗ್ತಾಳೆ.
ಏನ್ ಮಾಡೋದು, ಅಲ್ಲಿಂದ ಕ್ಯಾಮ್ರಾ ದೂರದಿಂದ ಕಾ ಹತ್ರದಿಂದ ಚೆನ್ನಾಗ್ ಕಾಣಿಸಲ್ಲ ಅಂತ ದೂರ.
ಹ್ಮ್
See guys, Vishal Mart open ಆಗೈತೆ ಜೀವನದಾಗ.
ಒಡ್ಡಿರಿ ಚಪ್ಪಾಳೆ.
ನಮ್ಮೂರಲ್ಲಿ ಏನಾದ್ರು ಓಪನ್ ಆಯ್ತಂದ್ರೆ ಜನ ಕಿಕ್ ಕಿಕ್ಕಿರಿ ಕಿಕ್ಕಿರಿದು ಜನ ಹೋಗುತ್ತಾರೆ ನೋಡ್ರಿ.
ಹ್ಮ್ ಓ ನೋಡಲ್ಲಿ ಜನಸಾಗರ.
ನೋಡು, ವಿಶಾಲ್ ಮಾರ್ಟಿಗೂ ಜನ ಈ ತರ ಹೋಗೋದು ಎಲ್ಲಾದ್ರೂ ನೋಡಿರಾ?
ಬೆಂಗಳೂರ ಬೀದಿ ಬೀದಿಗೂ ಹೋಯ್ತವ. D Mart Vishal Mart, D Mart Vishal Mart.
ಹಾ, ಆರ್ ಕೊಪ್ಪಳದಾಗ ಒಂದು ರಿಲಯನ್ಸ್ ಟ್ರೆಂಡ್ಸ್ ಕೂಡ ಇಲ್ಲ, ಅದು ನಮ್ಮ ದೌರ್ಭಾಗ್ಯ.
ಓ ಕೊಪ್ಪಳದಾಗ ಯಾರ್ಯಾರು ನೋಡಿತಿದ್ದೀರ ನೋಡ್ತಿ ಕೊಪ್ಪಳದವ್ರು ಯಾರು ನೋಡ್ತಿದ್ರ ಹುಡ್ಕೊಂಬಂದ್ ಹೊಡೀರಿಕಿನ್ನ.
ಹಾ, ಕೊಪ್ಪಳದವ್ರು ಇದ್ರೆ ಕಮೆಂಟ್ ಮಾಡಿ.
ಏನ್ ಕೊಡಿಸ್ತಿ?
ಬಂಡಿನೇ ನಿಂದು. ಪಾನಿಪುರಿ ಭಯ್ಯ, ಏಕ್ ಪ್ಲೇಟ್ ಪಾನಿಪುರಿ they ದೋ.
ಇದೇನು? ಇದು ಯಾವ್ದು ಹೈಪರ್ ಮಾರ್ಕೆಟಾ? ಹೊಸ್ದಾಗ್ ಆಗೈತೇನಿದು?
ಹಾ, ಇಲ್ಲ ಇಲ್ಲ, ತುಂಬಾ ವರ್ಷ ಆಯ್ತು. ಪಕ್ಕಕ್ಕೇನೆ ವಿಶಾಲ್ ಮಾರ್ಟ್ ಆಗಿದೆ. ಫ್ರೆಶ್ ಇರುತ್ತೆ ಅಂತ ಇವತ್ತಿನ ಇಲ್ಲಿ ಚೆನ್ನಾಗಿರುತ್ತೆ, ಯಾಕಂದ್ರೆ ಬಂಡಿ ಲೈಟಿಂಗ್ ಚೆನ್ನಾಗೈತೆ.
ಇಲ್ಲಿ ಚೆನ್ನಾಗಿರುತ್ತಾ? ಲೈಟಿಂಗ್ ಮೇಲೆ ಪಾನಿಪುರಿ ಡಿಸೈಡ್.
ಹೌದು ಹೌದು, ಹೈಜೀನ್
ಇಂಥ ಜನರು ಎಲ್ಲಿ ಸಿಗ್ತಾರ ಹೋಗಿರಿ.
ಹೈಜೀನ್ ಮೇಂಟೈನ್ ಮಾಡ್ತೀವಿ ನಾವು.
ನನ್ ಬಿಟ್ಟು ತಿನ್ನಕತ್ತೀಯ?
ನಿಂಗ್ ಸ್ವೀಟ್ ಬೇಕಂದೆಲ್ಲ ಇರು, ಸ್ವೀಟ್ ಹಾಕ ಬರೋ.
ಖಾರ ಆಕೈತಿ ಇಲ್ಲಿ. ಖಾರ ಮಾಡ್ತಾರ ಬಾಳ.
ಏನು ಫಸ್ಟ್
ಮತ್ ಹೆಂಗೆ ಕರ್ಕೊಂಬಂದೆ ಸನ? ಯಾವ ಹೋಟ್ಲಿಗೆ ಹೋದ್ರು ಈ ಪಾನಿಪುರಿ ಕೊಟ್ಟಷ್ಟು ಟೇಸ್ಟ್ ಸಿಕ್ಕಲ್ಲ, ಹೌದಿಲ್ಲ? ಹ್ಮ್ ಚೆನ್ನಾಗೈತಾ? ನೀ ತಿಂದು ಬದುಕಿದ್ರೆ ನಾನು ಇದನ್ ತಿಂತೀನಿ.
ಗುಡ್.
ಚಲೋ ಐತಿ, ತಿನ್ಲಿ. ಒಂದ್ ರೌಂಡ್ ಆತು, ಈಗ ಇನ್ನೊಂದ್ ರೌಂಡಿಗೆ ಹೋಗಿದ್ದಾಳೆ ಆರ್ಡರ್ ಮಾಡಕ್ಕೆ.
ಜಲ್ದಿ. ಹ್ಮ್ ಪಾನಿ ಮಸಾಲೆ ಪುರಿ,
ಮತ್ತೇನ್ ಆರ್ಡರ್ ಮಾಡಿ ಬಂದೆ? ಒಂದ್ ರೌಂಡ್ ಆತು.
ಮಸಾಲೆ ಪುರಿ ಇದೆಲ್ಲ ಇದೆಲ್ಲ ಫುಲ್ ಜಾತ್ರೆ ಹಾಕಿದ್ರು.
ತೆಗ್ದವ್ರ ಏನೆಲ್ಲ
ಇನ್ಸ್ಟಾದಲ್ಲೆಲ್ಲ ವೈರಲ್ ಆಗಿತ್ತು ಕೊಪ್ಪಳ ಜಾತ್ರೆ.
ಎಲ್ಲ ಹೋಗ್ಬಿಟ್ಟವಲ್ಲ ಜಾತ್ರೆ.
ಗುಂಪು ಗುಂಪಲಿ ಗೌರಿ ಕಂಡೆ ಸಾಂಗ್, ಗುಂಪು ಗುಂಪಲಿ ಗೌರಿ ಕಂಡೆ ಸಾಂಗ್ ಹಾಕೊಂಡು ಎಲ್ಲರೂ ವಿಡಿಯೋ ಮಾಡ್ತೀವಿ.
ಏನ ಛೇ, ಜಾತ್ರೆ ಇಲ್ಲಲ್ಲ.
ಏಕ್ತಾ ಸಹನಾ ಮಟನ್ ಮಿಸ್ ಮಾಡ್ಕೊಂಡ್ಲು.
ಇರ್ಲಿ ಬಿಡು, ಪರವಾಗಿಲ್ಲ, ಅಟ್ಲೀಸ್ಟ್ ಕರ್ದೆ ಅಲ್ಲ. ಏ ನನ್ ಬದ್ಲಿ ನಮ್ಮ ಹುಡುಗಿ ಶಾಪಿಂಗ್ ಮಾಡೈತ್ ನನಗೋಸ್ಕರ.
ಹೇಳ ಏನ್ ತಗೊಂಡಿನಂತ.
ಒಂದ್ ಹತ್ತು ಜೊತೆ ಇಯರಿಂಗ್ಸ್ ತಗೊಂಡಳ ನಮ್ಮ ಹುಡುಗಿ ನನಗೆ. ಜಾತ್ರೆ ಮಾಡ್ಯಾಳೆ.
ಏನ್ ಮಾಡೋದು, ಫ್ರೆಂಡ್ಸ್ ನ ಮಾಡ್ಕೊಂಡಿರ್ತೀವ, ತಗೊಂಡಿಲ್ಲ ಅಂದ್ರೆ ಒಂದ್ ಸಮಸ್ಯೆ, ತಗೋಬೇಕು.
ಹ್ಮ್ ಇದೇ ಮಠ.
ಮಠದ ಎಂಟ್ರೆನ್ಸು ಮೇಲೆ ಗುಡ್ಡ ಬರುತ್ತೆ, ಅಲ್ಲಿ ಲೈಟಿಂಗ್ಸ್ ಕಾಣಿಸುತ್ತೆ ನೋಡು ಮೇಲೆ ಅಲ್ಲೆಲ್ಲ.
ಹ್ಮ್ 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 ಓ ಮೇಲೆ.
ಆ ಅಲ್ಲಿನ ಕನ್ಸ್ಟ್ರಕ್ಷನ್ ಇದೆ ಇನ್ನೂ ಸ್ವಲ್ಪ.
ಹ್ಮ್
ಈ ಟೆಂಪಲ್ ನೇಮ್ ಬಂದ್ಬಿಟ್ಟು ಇಲ್ಲ ಇಲ್ಲ ಗವಿಸಿದ್ದೇಶ್ವರ ಅಂತಂದ್ರೆ ಇದು ಗುಡಿ ಬರದೆ ಗವಿ ಒಳಗ್ ಬರುತ್ತೆ.
ನಂಗ್ ಗೊತ್ತಿರ್ಲಿಲ್ಲ, ನಾನ್ ಮಠ ಅಂದ್ರೆ ಬೇರೆ ತರಾನೇ ತಿಂತಿದ್ ಬಿಡು.
ಸೊ ಗವಿಸಿದ್ದೇಶ್ವರ ಒಳಗಡೆ ಬಿಡ್ತಾರೆ, ನೋಡೋಣ.
ಹಾ ಹಾ ಹ್ಮ್ ನೋಡೋಣ.
ನೀ ಜಾತ್ರೆ ಟೈಮಲ್ಲಿ ಬಂದ್ರೆ ಒಳಗಡೆ ಬಿಡಲ್ಲ, ಹೊರಗಡೆನೆ ಇರ್ತಿತ್ತು.
ಹಾ ಏನು ಏನು ಫೋನಾ?
ಅಂದ್ರೆ ಲೈಕ್ ಅಲ್ಲಲ್ಲ, ಫೋನ್ ಅಲ್ಲ, ಟೆಂಪಲ್ ಒಳಗೆ ಇಳಕ್ ಬಿಡ್ತಿತ್ತು.
ಹ್ಮ್ ಹ್ಮ್
ಫೋನ್ ಗೀನೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ, ಇಲ್ಲ ಎಲ್ಲ ಅಲೋ ಮಾಡ್ತಾರ.
ಹ್ಮ್ ಎಲ್ಲಿ?
ಅಲ್ಲಿ ಕಾಣಿಸುತ್ತೆ ನೋಡು, ಲೈಟಿಂಗ್ ಎಲ್ಲ ತೆಗ್ದಿದ್ದಾರೆ.
ಹ್ಮ್
Daily five to six lakhs ಜನ ಊಟ ಮಾಡಿದ್ರು ಮೂರ್ ಒಪ್ಪತ್ತು.
ಹೌದಾ?
ಹ್ಮ್ ಹ್ಮ್ ಹಳ್ಳಿ ಹಳ್ಳಿ ಜನ ಎಲ್ಲ ಬಂದು ಡೈಲಿ ಅಡ್ಗೆ ಮಾಡ್ತಿದ್ರು.
ಅಲ್ಲೇ ಊಟ ಎಲ್ಲ ದೊಡ್ಡ ದೊಡ್ಡ. ಹ್ಮ್ ಹ್ಮ್ ಬಾರಿ ಬಿಡು.
ಆಮೇಲೆ ತರಕಾರಿ.
ಏ ಏನು ಅರ್ಧ ಏನ ಕರ್ನಾಟಕದ ಕುಂಭಮೇಳ.
ಎಸ್, ದಕ್ಷಿಣ ಭಾರತ ಮೇಳ.
ಹಾ, ದಕ್ಷಿಣ ಭಾರತದ ಕುಂಭಮೇಳ ಅಂತ ಇಲ್ಲಿ ಆಗಿತ್ತು. ಹೋಗೋಣ.
ಹ್ಮ್ ಹ್ಮ್
ಹೇ ಚಂದ್ರನ ಅದು ನೋಡಲಿ.
ಅದ್ ಮೇಲಿನ ಚಂದ್ರ. ಹ್ಮ್ ಇದು ಗವಿಸಿದ್ದೇಶ್ವರ, ಅದು ತೇರು ಎಲ್ಲ ತೆಗ್ದಿದ್ದಾರೆ.
ಹ್ಮ್ ಹಾ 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 ಐತಲ್ಲ.
ತೋರ್ಸ್ ಎಂಟ್ರೆನ್ಸ್ ಎಲ್ಲ
ಹ್ಮ್ ಇದು ಎಂಟ್ರೆನ್ಸು.
ಅಲ್ಲಿ ಕಾಣ್ತಿದೆ ಅಲ್ಲ, ಅಲ್ಲಿ ಮುಂದ್ಗಡೆ ಹೋಗೋಣ.
ಹಾ
ಇದು ಕಾಣ್ತಿದೆಯಲ್ಲ, ನೋಡಕ್ಕೆ ಟೆಂಪಲ್ ತರ ಕಾಣ್ತೈತೆ ಹೌದಿಲ್ಲ?
ಹಾ ಹೌದು.
ಅದು ಟೆಂಪಲ್ ಅಲ್ಲ, ಒಳಗಡೆ ಚಪ್ಪಲಿ ಸ್ಟ್ಯಾಂಡ್ ಐತಿ.
ಮತ್ತೆ ಇಲ್ಲ
ಹಾ ಹ್ಮ್
ಅಲ್ಲ, ಮೊನ್ನೆ ಜಾತ್ರೆ ಒಳಗೆ ಇಷ್ಟೊಂದ್ ಜನ ಎಲ್ಲ ಇಲ್ಲಿ ಬಂದ್ ಬಿಡ್ತಿದ್ರ ಸ್ಲಿಪ್ಪರ್ನ?
ಬಿಡೋರ್ ಬಿಡ್ತಿದ್ರು, ಇನ್ನ ಅಲ್ಲೇ ಹೊರಗಡೆ ಅಲ್ಲಿ ತಮ್ಗೆ ಎಲ್ ಬೇಕಲ್ಲ ಅಲ್ಲೆಲ್ಲ ಬಿಟ್ಟಿದ್ದಾರೆ.
ಹಾ ಹಾ ಹಾ
ಒಳಗಡೆನೆ ವಾಶ್ರೂಮ್ಸ್ ಮಾಡಿದ್ದಾರೆ.
ಚೆನ್ನಾಗೈತಲ್ಲ ಸನ.
ಹ್ಮ್ ಮೇಲ್ಗಡೆ ನೋಡು, ಮೇಲ್ಗಡೆ ಝೂಮ್ ಮಾಡು, ಅಲ್ಲಿ ಕೂಡ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಹ್ಮ್
ಅಲ್ಲಿ ನಿಂತ್ಕೊಂಡ್ರೆ ಆಲ್ಮೋಸ್ಟ್ ಎಲ್ಲ ಕೊಪ್ಪಳ ಫುಲ್ ಕಾಣುತ್ತೆ.
ಏನದು? ಹಾ ಅದೇನಕ್ಕೆ ಸುಮ್ನೆ ಮಾಡಿದಾರ?
ಅಲ್ಲೂ ಟೆಂಪಲ್ ಇದೆ, ದೇವಿ ಟೆಂಪಲ್.
ಹ್ಮ್ ಹ್ಮ್ ಪಾರ್ಕ್ ತರ ಇದ್ದಂಗ ಐತಲ್ಲ ಸನ, ಒಂಥರ ಪಾರ್ಕ್ ತರ ಅನ್ಸ್ತಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹಾ
ಇದು ಡಿಸೈನ್ ಇದು ಕಲ್ಲಿಂದ ಇದ್ ಮಾಡಿದಾರೆ, ಹಳೆ ಟೆಂಪಲ್ ಇದು. ಇದು ಎಂಟ್ರೆನ್ಸ್. ನಮ್ಮ ಕೊಪ್ಪಳ,
ಕೊಪ್ಪಳ
ಕಾಲಿನಾಡು ಕೊಪ್ಪಳ.
ಕಾಲಿನಾಡ ನಿಜ ಏನೇ ಹಂಗೆ ಇರೋದ ಹೆಸರು?
ಇಲ್ಲ ನಾನೇ
ಏ ಕೇಳ್ದೆ ಯಾರು ಹೌದ್ ನೋಡ್ ನಿಜ ಅನ್ಕೋಬೇಕು. ಇದು ಮೇಲ್ ಅಲ್ಲಿ ಇದಕ್ ಹೋಗಕ, ದೇವಿ ಟೆಂಪಲ್ಗೆ ಹೋಗಕ್ಕೆ ಬೇಸಿಗೆ ಟೈಮ್ನ ಬರ್ಬೇಕು ನೋಡ್, ತಣ್ಣಗೈತಲ್ಲ. ಫೋಟೋಗ್ರಾಫರ್ ಗುಡ್ಡ ಏನು ಇದು?
ಇದು ದೇವಿ ಟೆಂಪಲ್ ಅಂತೆ. ಏನು ಹೇಳಿ ಸನಾ? ಸನಾ
ಅಲ್ಲಿ ಅಲ್ಲಿ ನಾಟಕ ಐತ್ ನೋಡು,
ಹ್ಞೂ
ನಾಟಕ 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 ಗ್ರೌಂಡ್ ಕಾಣಿಸುತ್ತಲ್ಲ, ಅಲ್ಲೊಂದು lighting line light giant wheel.
ಹ್ಞೂ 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 ಹ್ಞೂ
ಅಲ್ಲಿಂದ ಅಲ್ಲಿ ಹಾಸ್ಟೆಲ್ ಮುಗಿತನ ಫುಲ್ ಜಾತ್ರೆ. ಈ ಕಡೆ ಫುಲ್ ಓಪನ್, ಅಲ್ಲಿ ತೇರು ಎಳಿತಾರದು.
ಓ
ಇಷ್ಟು ಫುಲ್ ಜಾತ್ರೆನೇ.
ಓ ಹಂಗೆ. ಏನಿದು ಫುಲ್ ಕೊಪ್ಪಳ ಕಾಣಿಸ್ತೈತ?
ಯಾರು ಏನನ
ಹ್ಞೂ ಇದ್ರಾಗ ಅಡುಗೆ ಮಾಡ್ತಾರಾ? ಏನು ಅಡುಗೆ ಮಾಡಿ ಹಾಕ್ತಾರಾ?
ರೈಸ್ ಇದು,
ಇದೆಷ್ಟು ರೈಸ್ ಕುಕ್ಕರ್? ಇಷ್ಟು ದೊಡ್ಡ ಪಾತ್ರೆ ಏನು ಹೇಳು?
ಸಾಂಬಾರ್ದಿದು ಜಾತ್ರೆ ಮಾಡೋದು.
ಅಂದರೆ ಜಾತ್ರೆಗೆ ಮಾಡುವಾಗನಾ?
ಅಲ್ಲಿ ನಳ ಐತ್ ನೋಡು, ನಳ ಐತ್ ನೋಡಿ ಇಲ್ಲಿ, ನಳ ಕಾಣಿಸ್.
ಹಾಂ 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 ಅದೇ ಅದಿಲ್ಲಿ.
ಹ್ಮ್ ಅವೆಲ್ಲ ಇದೆಲ್ಲ ರೂಮ್ಸ್ ಹೌದರೆಲ್ಲ ಇಟ್ಕೊಳೋದು.
ಯಪ್ಪಾ.
ಜಾತ್ರೆ ಮುಗಿತಲ್ಲ ಈಗೆಲ್ಲ ಕ್ಲೀನ್ ಮಾಡಿ ಅದನ್ನ ಸೆಟ್ ಮಾಡ್ತಾರೆ. ಮತ್ತೆ ಜಾತ್ರೆ ಬಂದಾಗ ಎಲ್ಲ ಹೊರಗೆ ತಕೊಂತಾರೆ.
ಹ್ಞೂ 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 ಪ್ರಸಾದ ಎಷ್ಟು ದೊಡ್ಡದೈತಲ್ಲ.
ಹ್ಮ್ ಮೇಲೆ ಕೆಳಗೆ ಎರಡು ಐತೆ.
ಜಾತ್ರೆ ಒಳಗೆ ಇರ್ಲಿಲ್ಲಲ್ಲ, ಅಂದ್ರೆ ಇಲ್ಲೇ.
ಜಾತ್ರೆ ಒಳಗೆ ಇಲ್ಲಿರ್ಲಿಲ್ಲ, ಹೊರಗಡೆ ತುಂಬಾ ಒಂದೊಂದು ಐದಾರು
ಹಾಂ
ಒಳಗಡೆ ಬೇಕಾದ್ರೆ ಬಾಡಿಗೆ ಅಡಿಗೆ ಮನೆ ಇಲ್ಲ
ಲಕ್ಷ ಜನ ಉಂಡತ್ತಲ್ಲ.
ಹ್ಞೂ
ಇಲ್ಲ, ಸ್ಟಾಪ್ ಸ್ಟಾಪ್. ಹಾಂ,
ಇವೆಲ್ಲ ದಾನಿಗಳು ಕೊಟ್ಟಿರೋದೇನೋ
ಹಾ,
ಪ್ರಸಾದ. ಓ ಕಾರ್ನರ್ ಮಸ್ತ್ ಐತೆ, ಟಿ ವಿ ಕಾರ್ನರ್.
ಸುಮ್ಮನೆ
ಈಕಿಗೆ ಇದನ್ನ ತಂದು ಕೊಟ್ಟಾರೆ ವರ್ಕೌಟ್ ಮಾಡಕ್ಕೆ ಅಣ್ಣ. ಒಂದು ದಿನನೂ ಮೂಸ್ ನೋಡಿಲ್ಲ, ಆರು ತಿಂಗಳಾಯ್ತಂತೆ ತಂದು. ಪಾಪ
ಅದಕ್ಕೆ ನೀರು ಕುಡಿಯಕತ್ತನ ಸುಸ್ತಾಗಿ.
ಸುಸ್ತಾಗಿ ನೀವರೇ ನೀರು ಕುಡಿಯಕತ್ತಾರೆ. ಏನಕ್ಕೆ ತರಿಸಿ? ಶೋಕ್ ತರಿಸಿ? ಸುಮ್ಮನೆ ಮಾಡೋಕ್ಕಾಗಲ್ಲ ನಿನಗೆ?
ಹ್ಞೂ ಟೈಮ್ ಇರಲ್ಲ, ಕಾನ್ಫರೆನ್ಸ್ ಇರುತ್ತೆ ನನಗೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ.
ಏನಿರ್ತೈತಣ್ಣ
ಆಗಲ್ಲ ಬೆಳೆಯೋದು.
ಏನಿರಲ್ಲ, ಜಸ್ಟ್ ಹೌಸ್ ವೈಫ್ ಅವರು.
ವಾತಲ್ಲಿ ನಿನ್ನ ಮೇಕವರು, ಮೇಕಪ್ ಆರ್ಟಿಸ್ಟ್.
ನೋ ಇಲ್ಲ, ನಾನು makeup artist, hair stylist, sari ಡ್ರ್ಯಾಟಿಸ್ಟು ಎಲ್ಲ ಇದ್ದೀನಿ.
ಹೌದಾ ಅಣ್ಣ? ಹೌದಾ?
ಹೌದು,
ಹ್ಞೂ ಎಷ್ಟು ಸಿಂಪಲ್ ಸಿಂಪಲ್.
ಮತ್ತಿದು ಯಾಕೆ ಮಾಡಲ್ಲಕ್ಕಿ?
ಫ್ರೀ ಇದ್ದಾಗೂ ಮಾಡಲ್ಲ.
ಹ್ಞೂ
ಫ್ರೀ ಇದ್ದಾಗ ನಾನು ಮನೆ ಕೆಲಸ ಮಾಡ್ತೀನಿ.
ಹ್ಞೂ
ದಯವಿಟ್ಟು ಕೊಪ್ಪಳ ಮಠಕ್ಕೆ ಬನ್ನಿ. ಹೆಂಗೆ ತೆಗಿ, ಬೇಡ ಬೇಡ.
ಇಲ್ಲ ಹೇಳೋಣ, ಕೊಪ್ಪಳದ ಸೈಡ್ ಬಂದರೆ ಅನ್ರಿ. ಹ್ಞೂ ಹ್ಞೂ
ಕೊಪ್ಪಳ ಸೈಡ್ ಬಂದರೆ ನಮ್ಮ ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠಕ್ಕೆ ಬನ್ನಿ,
ಹ್ಞೂ ಚೆನ್ನಾಗೈತೆ, ಬಂದು ಎಕ್ಸ್ಪ್ಲೋರ್ ಮಾಡಿರಿ.
ಚೆನ್ನಾಗಿದೆ, ಬಂದು ಎಕ್ಸ್ಪ್ಲೋರ್ ಮಾಡಿರಿ.
ಟೈಮು ಹತ್ತು ಐದು.
ಇವಾಗ ಜಸ್ಟ್ ಬಂದ್ವಿ ನಾವು, ಎಕ್ಸ್ಪ್ಲೋರ್ ಮಾಡ್ಕೊಂಡು
ನಾವು ಗವಿಮಠವನ್ನು ವೀಕ್ಷಿಸಿ ಮತ್ತೆ ಮನೆಗೆ ತೆರಳಿದ್ದೇವೆ. ಅವರು ನಮ್ಮ ಹಸ್ಬೆಂಡು.
ಹತ್ತು ಗಂಟೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
Keep watching, subscribe ಮಾಡಿರಿ,
Next video actually.
ಹ್ಞೂ, ನಾಳೆ ನಾಳೆ ಪ್ಲ್ಯಾನ್ ಏನು ಹೇಳು?
Bell icon click ಮಾಡಿ. ನಾಳೆ plan surprise.
updates Updates next video ಏನು ಅಂತ ನೆಕ್ಸ್ಟ್ ವೀಡಿಯೋದಾಗ ನೋಡಿ.
Surprise.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಲೈಕ್ ಮಾಡಿರಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಬಾಯ್ ಬಾಯ್, ಗುಡ್ ನೈಟ್. ಏ ಗುಡ್ ನೈಟಾ? ನಾನು ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. Good morning, good evening, good afternoon ಅಲ್ಲ ಗುಡ್ ನೈಟ್ ಎಲ್ಲ ಒಂದೇ.
ನೇಲ್ ಪಾಲಿಶ್ ಹಚ್ಕೊಂಡಾಳ, ಅದಕ್ಕೆ ತೋರಿಸ್ತೀನಿ.
ಬಾಯ್ ಅಣ್ಣ, bye, good night.
Bye, good night.
Good night.